ಇವ್ರು ಫುಲ್ ಎಂಜಾಯ್ ಮಾಡತ್ತಾರ ಗ್ಲಾಸ್ ನೋಡ್ಕೋತ. ಮನು ತನು ಸೇಮ್ ಡ್ರೆಸ್ ಹಾಕೊಂಡಾರು. ಓಪ. ಹಾ, ಈಗ ನೋಡ್ರಿ. ಹಾ.
ಇವತ್ತು ಸ್ವಲ್ಪ ತುದಿಗುಲ ಚೂ. ಈಗ ಅಣ್ಣ ಅಕ್ಕಗ ಚಾಸ್ ಚಾ ಸರ್ವ್ ಮಾಡಕತ್ತಾರೆ, ಇವರೇ ಕೊಟ್ಟು ಬರ್ತಾರ ಹೋಗಿ.
ನೋಡ್ರಿ, ಚಾ ರೆಡಿ ಆತ. ಒಂದೊಂದು ಲೀಟ್ರ್ ನೋಡ ಮರ. ಎಲ್ಲಿದ್ರಿ ಕಾಡ್ರ?
ಹ್ಮ್ ಇಲ್ಲೇ ರೀ.
ಕತ್ತಲ ಕೋಣೆ.
ಸೂಪರ್ ಬಂದಿದ್ದು ರೀ. ಆಮೇಲೆ ಅವು ತುಂಡು ತುಂಡಾಗಿ ಕಟ್. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ, ಮಸ್ತ್ ಅದೀವಿ. ಸ್ನೇಹಿತರೆ, ಬರೀ ಇವತ್ತಿನ ಲಾಗ್ ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ಇವತ್ತಿನ ಲಾಗ್ ಸ್ಪೆಷಲ್ ಏನಪ್ಪ ಅಂದ್ರೆ, ನೀವೆಲ್ಲ ಟೈಟಲ್ ನೋಡಿರ್ತೀರಿ. ಹೌದು, ಇವತ್ತು ನಾವು ಬ್ಯಾಕ್ ಟು ಬಾಗಲಕೋಟ್ ಊರಿಗೆ ಹೋಗಾಕತ್ತೀವಿ ರೀ. ಬಾಗಲಕೋಟೆಗೆ ವಾಪಸ್ಸು. ಬೆಳಗ್ಗಿನ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಆ ಜರ್ನಿ ಫುಲ್ ಏನೆಲ್ಲ ಇರುತ್ತೆ, ಯಾವುದಕ್ಕೆ ಹೋಕ್ಕೀವಿ, ಹೆಂಗೆ ಹೋಕ್ಕಿವಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಈ ಡ್ರೆಸ್ಸು ನಾನು ನಿನ್ನೆ ತೊಗೊಂಡಿರೋದು ಟಾಪ್ ಅಷ್ಟೇ. ಜೊತೆಗೆ ಇದ್ರ ಜೊತೆ ಇನ್ನೊಂದು ಕಾಮನ್ ಟಾಪು, ಅದು ಹೊರಗಡೆ ಹಚ್ಚದಲ್ಲಿ ತೊಗೊಂಡಿದ್ದು. ಚಲೋ ಇತ್ತು ಕ್ವಾಲಿಟಿ, ರೇಟನ್ನು ಕಡಿಮೆ ಇತ್ತು ರೀ, ಹಾಗಾಗಿ ತೊಗೊಂಡೀನಿ. ಸ್ನೇಹಿತರೆ, ಯಾಕೆ ಇಷ್ಟು ದಿಢೀರ್ ನಾವು ಹೊಂಟಿವಿ ಅದ, ಇನ್ನೊಂದು ದಿಢೀರ್ ಅಂದರೆ ಏನು ಹೋಗಬೇಕು, ಇನ್ನೊಂದು ಎರಡು ದಿನ ಆದರೆ ಯೋಚನೆ ಇತ್ತು ಬೇರೆ ಕಡೆ ಅಡ್ಡಾಡೋದು. ಆದರೆ ಸಡನ್ನಾಗಿ ನನ್ನ ತವ್ರ ಮನೆಯಿಂದ ಕಾಲ್ ಬಂದೈತೆ ರೀ. ಒಂದು Good News ಅಂತಲೇ ಹೇಳ್ಬೋದು ನಿಮ್ಗೆ. ಮುಂದೆ ನಾನು ಊರಿಗೆ ಹೋದ್ಮೇಲೆ ಎಲ್ಲ ಗೊತ್ತಾಗುತ್ತೆ, daily vlogs ಶೇರ್ ಮಾಡ್ತೀನಿ ಏನು ಗುಡ್ ನ್ಯೂಸು ಏನು ಅಂತೇಳಿ. ಹಾಗಾಗಿ ಅದಕ್ಕೋಸ್ಕರ ಹೊಂಟೀನಿ ರೀ, ಹೊರಟು ನಿಂತ್ವಿ ಸಡನ್ನಾಗಿ. ಒಂದು Good News ಅಂದಮೇಲೆ ಚಲೋದಂತನ ಇರುತ್ತಲ್ಲ ರೀ, ಮತ್ತೇನಿಲ್ಲ. ಕಂಟಿನ್ಯೂ ಲಾಗ್ ಬರುತ್ತಾ ಏನಂತೇಳಿ ಮುಂದಿನ ವೀಡಿಯೋದಲ್ಲೆಲ್ಲ ಡೀಟೇಲಾಗಿ ಹೇಳ್ತೀನಿ. ವಿಡಿಯೋನ ಡೈಲಿ ನೋಡಿರಿ, ಸಪೋರ್ಟ್ ಮಾಡಿರಿ. ಆಮೇಲೆ ನಿಮ್ಗೆ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ಹೇಳ್ರಿ. ಬರೀ ಇವತ್ತಿನ ಲಾಗ ಸ್ಟಾರ್ಟ್ ಮಾಡ್ತೀನಿ. ಮತ್ತೇನೈತ್ರಿ ತವ್ರ ಮನೆ ವಿಷಯ, ತವ್ರ ಮನೆ ವಿಷಯ ನಾಳೆ ನಾಡ್ದ ಎಲ್ಲ ಲಾಗ್ನಾಗ ಗೊತ್ತಾಗತ್ತೆ. ವಿಡಿಯೋನ ಡೈಲಿ ನೋಡಿರಿ. ಹಾಗೆ ಸ್ನೇಹಿತರ, ಈ ಡ್ರ ಈ ಟಾಪ್ನ ಮತ್ತು ಇದ್ರ ಜೊತೆಗೆ ಇನ್ನೊಂದು ಪ್ಲೇನ್ ಟಾಪು, ಕಟ್ ಟಾಪ್ ಇರೋದು ಕಟ್ಟೈತಿ. ಎರಡು ಟಾಪ್ಸ್ ತೊಗೊಂಡೆ ನಾನು. ಚೀಪ್ ಆ್ಯಂಡ್ ಬೆಸ್ಟ್, ಅಲ್ಲೇ ಹೊರಗಡೆ ಹಚ್ಚಿದ್ರು, ಅಲ್ಲಿ ತೊಗೊಂಡೀನಿ. ಚಲೋ ಇದ್ದು ರೀ, ಕ್ವಾಲಿಟಿ ಚಲೋ ಅದಾವು. ನನಗೆ ಈ ಥರ ಏನದು ಎಲಾಸ್ಟಿಕ್ ಇರೋದು ಭಾಳ ಇಷ್ಟ ಆಕ್ಕವು ಡ್ರೆಸ್ಸು. ಹಾಗಾಗಿ ಯಜಮಾನ್ರು ಇದು ತೊಗೊ, ಡಿಫ್ರೆಂಟ್ ಐತಿ ಅಂತಂದ್ರೆ, ಹಾಗಾಗಿ ತೊಗೊಂಡೆ. ಈ ಥರ ಆಗೈತೆ ನೋಡಿರಿ. ಈಗ ನೋಡಿರಿ ಸ್ನೇಹಿತರೆ, ನಾಷ್ಟ ನಾಷ್ಟಕ್ಕೆ ಅವ್ರ ಮ ಸಣ್ಣ ಮಗಗೆ ಆರಾಮಿರಲಿಲ್ಲ, ಹಾಗಾಗಿ ತನೂನು ತನುಗೂ ಬಾಯಾಗ ಗುಳಿ ಆಗಿದ್ವಲ್ಲ, ಹಾಗಾಗಿ ತಟ್ಟೆ ಇಡ್ಲಿ ತಂದಿದ್ರು ಅಣ್ಣ. ಅವ್ರಿಗೆ ತಟ್ಟೆ ಇಡ್ಲಿ ತಿನ್ಸಾಕತ್ತೀವಿ ರೀ. ಮನ್ಯಾಗ ಅಕ್ಕ ಅವಲಕ್ಕಿ ಮಾಡಿದ್ಲ ನಾಷ್ಟಾಕ, ನಾಷ್ಟ ಮಾಡಾಕತ್ತೀವಿ. ಇವತ್ತು ಬಾಗಲಕೋಟೆ ಮುಟ್ಟೋವರೆಗೂ ಏನೇನೆಲ್ಲ ಇರುತ್ತೆ ಈ ಲಾಗಲ್ಲಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಒಂದು ಕಡೆ ಭಯ ಐತಿ, ಯಾಕಂದ್ರೆ ಇದು ಈ ಥರ ಪ್ರೈವೇಟ್ ಬಸ್ನಾಗ ಹೋಗೋಕೆ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಜೋರು ಹೊಡಿತಾರಂತ ಗಾಡಿನ. ನಾನು ಅವಾಗ ಒಂದು ಸರಿ ಕುಂದಾಪುರಕ್ಕೆ ಹೋಗಿದ್ವಿ ನಾವು. ಇದು ಯಾವುದು we are L ಬಸ್ಸಿಗೆ ಹೋಗಿದ್ವಿ. ಅವಾಗ ಜಗ್ಗು ಹೆದರಿದ್ದೆ ನಾನು. ಮನ್ವಿತ್ ಇನ್ನೂ ಹುಟ್ ಇನ್ನೂ ಹುಟ್ಟಿರ್ಲಿಲ್ಲ ರೀ ಅವಾಗ ಹೋದಕ್ಕೆ. ವಾಪಸ್ ಈ ಥರ ಪ್ರೈವೇಟ್ ಬಸ್ಸಿಗೆ ಹೋಗಿಲ್ಲ. ಆದರೆ ಇವತ್ತು ಆಪ್ಷನ್ ಬೇರೆ ಇಲ್ಲರಿ, ಹಾಗಾಗಿ ಪ್ರೈವೇಟ್ ಬಸ್ಸಿಗೆ ಹೋಗಲೇಬೇಕು. ಟ್ರೈನ್ ಇಲ್ಲ, ಅಡ್ವಾನ್ಸಾಗಿ ಬುಕ್ ಮಾಡಿಸಿದ್ರೆ ಸಿಗ್ತಿದ್ವು. ಆದ್ರೆ ನಾವು ಇಂಥ ದಿನವೂ ಹೋಗ್ತೀವಿ ಅಂತ ಗೊತ್ತಿರಲಿಲ್ಲಲ್ಲ, ಹಾಗಾಗಿ ಮಾಡ್ಸೋಕ್ಕಾಗಲಿಲ್ಲ. ಇರಲಿ, ಪ್ರೈವೇಟ್ ಬಸ್ಸಿಗೆ ಹೋಗೋಣ ಅಂತ ಹೇಳಿ ನಿರ್ಧಾರ ಮಾಡಿದ್ರಿ. ಈಗ ನೋಡಿರಿ, ಈಗ ಯಜಮಾನ್ರಿಗೆ ಎಷ್ಟು ಹತ್ತತ್ರ ಒಂದು ವಾರ ಒಂದು ವಾರದ ಮೇಲೆ ಆಯ್ತು ರೀ ನಮ್ದು ಅಂಗಡಿ ಬಂದ್ ಮಾಡಿ. ಏನದು ಚಹಾ ಮಾಡ್ದಾನ ಕೈ ಚುಟ್ ಚುಟ್ ಅನ್ನಾಕತ್ತಾವ ಅಂತ, ಹಂಗಾಗಿ ಮಾಡ್ಬರ್ರಿ ಅಂತ ಹೇಳಂದೆ. ಅವ್ರು ಮಾಡೋ ಟೀ ಲೈಕ್ ಆಗ್ತಿದ್ರು.
ಏನೋ ಸೌಂಡ್ ಬಂತು, ಸೌಂಡ್ ಬಂತು, ಅದಕ್ಕೆ ಈಗೇನ ಅಂದೆ ನಾನು.
ಹಾಗಾಗಿ ಇವರು ಅಡುಗೆ ಮಾಡ್ಕೊಟ್ಟಂಗೆ ಆಯ್ತು. ಅವ್ರು ಯಾವಾಗ ನಮ್ಮ ಊರಿಗೆ ಬಂದು ಮನ್ವಿತ್ ಇಬ್ಬರಿಗೆ ಟೀ ಮಾಡಿದರು, ಚೆನ್ನಾಗಾಯಿತು.
ಹಿಂಗೆ ಟ್ರೈ ಮಾಡ. ಮತ್ತೆ ಚಾ ಕುಡ್ದಿ? ಯಾಕೆ ಕುಡಿಯಂಗಿಲ್ಲ?
ಟೀ ಯಾವಾಗಲೂ ಚಲೋನ ಮಾಡ್ತಾರೆ. ಅಕ್ಕ ಟೀ ಮಾಡಿಕೊಟ್ರು.
ಆಟ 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 ಆಟ. ಏ ಸುಬ್ಬಿ.
ನಾವು ಮಾಡೋ ಚಹಾ ಮತ್ತು ಬೇರೆ ಕಡೆ ನಾವು ಹೋದಾಗ ಕುಡಿಯೋಂಥ ಚಾಕು ಭಾಳ ವ್ಯತ್ಯಾಸ ಇರ್ತೈತಿ. ಹಾಗಾಗಿ ನಂಗೆ ಬೇರೆ ಕಡೆ ಹೋದಾಗ ಚಹಾ ಕುಡಿಯೋದು ಅಷ್ಟು ಅಪೇಕ್ಷೆ ಇರೋದಿಲ್ಲ. ಅದಾದಮೇಲೆ ಪಾಪ್ಕಾರ್ನ್ ಮಾಡಿಕೊಟ್ಟಿದ್ರು ಅಕ್ಕ. ಮನು ತನುಗ ಭಾಳ ಅಂದ್ರೆ ಭಾಳ ಇಷ್ಟ. ಕೇಳಿದರು, ನಮ್ಮ ನಮ್ಮ ಮನ್ಯಾಗ ಮಾಡಲ್ಲಲ್ರಿ ಪಾಪ್ಕಾರ್ನ್ ಊಟ, ಹಾಗಾಗಿ ಮಾಡ್ಕೊಡ್ತೀನಿ ತಡಿ ತಿಂತಾರ ಅಂತ ಹೇಳಿ ಅಕ್ಕನ ಮಾಡಿಕೊಟ್ಟಿದ್ರು. ತಿನ್ನಕತ್ತಾರ ಕೂತ್ಕೊಂಡು. ನಮ್ಮ ಮನ್ವಿತ್ ಅದ್ರ ಬಗ್ಗೆ ವರ್ಣಿಸೋದ್ರಾಗ ಅದನ್ನು ಪಾಪ್ಕಾರ್ನ್ ಹೆಂಗಿದ್ವು ಅಂತೇಳಿ. ಆಮೇಲೆ ಸ್ನೇಹಿತರೆ, ಇವತ್ತು ಬರೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ವಿ, ಲಗೇಜ್ ಪ್ಯಾಕಿಂಗ್ ಅದೆಲ್ಲ. ನಿನ್ನೆ ರಾತ್ರಿನ ಸ್ವಲ್ಪ ಮಾಡಿದ್ದೆ. ಆಮೇಲೆ ಬಟ್ಟೆ ಒಗೆದಾಕಿದ್ದು ಅವೆಲ್ಲ ಇರ್ತಲ್ಲ, ಅವೆಲ್ಲ ಪ್ಯಾಕ್ ಮಾಡ್ಕೋಬೇಕು. ಆಮೇಲೆ ಮನ್ವಿತಿಗೂ ಇದು ಏನು ಅವನು ಒಂಬತ್ತು ತಿಂಗ್ಳದ ಪಾಪು ಇದ್ದಾಗ ಒಂದು ಸರಿ ಹೋಗಿದ್ರು ಬಸ್ಸಿಗೆ. ಅವನು ಹುಟ್ಟೋಕ್ಕೂ ಮುಂಚೆ ಒಂದು ಹೋಗಿದ್ವಿ we are L ಬಸ್ಸಿಗೆ. ಈಗ ಅವನಿಗೂ ಹೊಸದು ಹೆಂಗಿರುತ್ತೆ ಅಂತೇಳಿ ಇವತ್ತು ಬಸ್ಸಿಗೆ ಹೋಗೋದಂತ ಹೇಳ್ದಂಗೆ ನಾನು ಬರೀ ಅದ್ರ ಬಗ್ಗೆನೇ ಕೇಳಾತಿದ್ದ, ಮಮ್ಮಿ ಹೆಂಗಿರ್ತಾವೆ ಹೆಂಗಿರ್ತಾವೆ ಅಂತೇಳಿ.
ಲಾಕ್ ಸ್ಟಾರ್ಟ್ ಮಾಡ್ತೇನೆ ಬರ್ರಿ, ಹೆಂಗೆ ಹಿಡ್ದು ನೋಡು.
ಬರ್ರಿ, ಮತ್ತೆ ಮುಂದೆ ಏನಾಗುತ್ತೆ ಅಂತ ಕಂಟಿನ್ಯೂ ಆಗುತ್ತೆ ವ್ಲಾಗ್. ನಾನು ಎರಡು ಟಾಪ್ಸ್ನ ತೊಗೊಂಡಿದ್ದೆ, ಆದ್ರೆ ಅವು ಹೊಲ್ ಕರೆಕ್ಟ್ ಇದ್ದವು ರೀ ಫಿಟ್ಟಿಂಗು. ಒಂದು ಡ್ರೆಸ್ ಫಿಟ್ಟಿಂಗ್ ಸರಿ ಇರಲಿಲ್ಲ. ಈ ಕಡೆ ಐತೆ ನೋಡ್ರಿ ಪಿಂಕ್, ಅದನ್ನ ಆಮೇಲೆ ತೋರಿಸ್ತೀನಿ ನಾನು ನಿಮಗೆ. ಇಲ್ಲ ಊರಿಗೆ ಹೋದ್ಮೇಲೆ ಆದ್ರೂ ತೋರಿಸ್ತೀನಿ ಹೆಂಗೈತೆ ಅಂತೇಳಿ. ಈ ಥರ ಐತೆ ನೋಡ್ರಿ, ಇಲ್ಲಿ ತೋರಿಸ್ಬಿಟ್ಟಿನಲ್ಲ ಆಲ್ರೆಡಿ. ಸ್ವಲ್ಪ ನೆಕ್ಕಿಗೆ ಅಷ್ಟೇ ಈ ಥರ ಡಿಸೈನ್ ಐತಿ. ಇದು ಅದು ಹಾಕ್ಕೊಂಡಿದ್ನಲ್ಲ ಅದಕ್ಕೆ ಜೊತೆಗೆ ಪ್ಯಾಂಟ್ ಫಿಟ್ಟಿಂಗ್ ಕರೆಕ್ಟ್ ಇತ್ತು, ಆದ್ರೆ ಏನದು ಹೊಲಿಗೆ ಬಿಚ್ತಾವ ಅನ್ನೋ ಭಯ ಇತ್ತು. ಹಾಗಾಗಿ ಅಕ್ಕ ಹೊಲ್ಗಿನ ಹಾಕ್ಕೊಡ್ತೀನಿ ಅಂತೇಳಿ ಹೊಲಿಗೆ ಹಾಕೊಡತ್ತಾರ ಎರಡಕ್ಕೂ. ಸ್ವಲ್ಪ ಈ ಕಡೆ ಪಿಂಕ್ ಟಾಪು ಭಾಳ ದೊಡ್ಡದೈತಿ, ಎಕ್ಸೆಲ್ ಸಿಗ್ತದೆ ಸೈಜ್. ಹಾಗಾಗಿ ಅದನ್ನು ಜಾಸ್ತಿನೇ ಇಡಿಸ್ಬೇಕಾಯ್ತು. ನಾ ಹಾಕೊಂಡಾಗಂತೂ ಭಾಳ ಲೂಸ್ ಲೂಸ್ ಇತ್ತು. ಹಾಗಾಗಿ ಫಿಟ್ಟಿಂಗ್ ಮಾಡಿಸ್ಕೊಂಡು ತೊಗೊಂಡೋದ್ರಾಯ್ತು ಅಂಥೇಳಿ ಫಿಟ್ಟಿಂಗ್ ಮಾಡ್ಸೋಕೆ ಕೊಟ್ಟಿದ್ರಿ. ಇನ್ನು ಮಧ್ಯಾಹ್ನದ ಊಟ ಅದನ್ನೆಲ್ಲ ಮಾಡಿಲ್ಲ, ಮಾಡಿಕೊಂಡು ನಾವು ಇಲ್ಲಿಗೆ ಬಿಡೋಷ್ಟೊತ್ತಿಗೆ ನಮಗೈತಿ ಬಸ್ ಇರೋದು ಏಳು ಏಳು ಗಂಟೆಯಿಂದ ಎಂಟು ಗಂಟೆ ಹಿಂಗೆ ಕೊಟ್ಟಾರೆ ಟೈಮಿಂಗ್. ಅಜ್ಮಾಸಾಗಿ ಗೊತ್ತಿಲ್ಲ, ನಾವಿಲ್ಲಿ ಆರು ಗಂಟೆಗೆ ಬಿಡ್ಬೇಕಂತ ಅಂದ್ಕೊಂಡ್ವಿ ಮಧ್ಯಾಹ್ನ ಮನೇನ. ಯಾಕಂದರೆ ಅಲ್ಲಿಂದ ಮೆಜೆಸ್ಟಿಕ್ ಹೋಗಕ್ಕೆ ಆಮೇಲೆ ನ ಸಂಡೇ ಆಗಿರೋದ್ರಿಂದ ಮೆಜೆಸ್ಟಿಕ್ ಹೋಗಕ್ಕೆ ರಶ್ ಇರುತ್ತೆ ಅಂತೇಳಿ ಹಂಗೆ ಬೇಗ ಹೋಗ್ಬೇಕಂತೇಳಿ, ಟ್ರಾಫಿಕ್ ಇರುತ್ತೆ ಅಂತೇಳಿ ಬೇಗ ಹೋಗೋ ಪ್ಲ್ಯಾನ್ ಮಾಡೀವಿ.
ಹಾಂ, ಗೊತ್ತಾಯ್ತಲ್ರಿ, ಅವ ಸಂಜೆ ಹೊತ್ತು ಸ್ವಂತ ಮನೆಗೆ ಹೊಂಟಾನಂತು. We are L bus book ಮಾಡಿದ್ರಿ, ಟ್ರೈನ್ ಸಿ ಟ್ರೈನ್ ಟಿಕೆಟ್ ಸಿಗಲಿಲ್ಲ ನಮ್ಗೆ, ಮಿಸ್ ಆಯಿತು. ಎಂಟು ಗಂಟೆ ಕರೆಕ್ಟಾಗಿ ಬಸ್ ಇದ್ದಾರೆ, ಅದು ಮೆಜೆಸ್ಟಿಕ್ಕಿಂದ ಅದ. ನಾವು ಇಲ್ಲಿ ಕರೆಕ್ಟಾಗಿ ಏಳು ಗಂಟೆಗೆ ಅಥವಾ ಆರೂವರೆಗೆ ಬಿಡಬೇಕಿತ್ತು. ಅಲ್ಲೇ ಸ್ವಲ್ಪ ಮತ್ತೆ ಏನಾರು ನೋಡ್ಕೊಂಡು ಹೋಗೋಣ ಅಂತೇಳಿ ನಾಲ್ಕು ಗಂಟೆಗೆ ಬಿಡೋಣ ಅನ್ಕೊಂಡಿದ್ವಿ. ಆಲ್ರೆಡಿ ನಾಲ್ಕು ಗಂಟೆ ಆಯ್ತು. ಮೇಡಮ್ ಅವ್ರು ರೆಡಿ ಆಗತ್ತಾರು ಅಂತನೂ ನಾನು ರೆಡಿ ಆಗೀವಿ. ನಮ್ಮ ಮನೆಯತ್ತ ಊಟ ಶಿಸ್ತುಗಡ್ದು ಊಟ ಹೊಡ್ದನ್ರಿ, ಊಟ ಹೊಡೆದು ನೋಡ್ರಿ ಇಲ್ಲೇ ಹೋಗೋಣ ಹೋಗೋಣ ಅನ್ಕೋತ ಮಕ್ಕೊಂಬಿಟ್ಟಾನು. ನಮ್ಮ ಮೇಡಮ್ ಅವ್ರು ಇಲ್ಲಿ ಮೇಕಪ್ ಮಾಡ್ಕೊಳತ್ತಾರು. ಬೆಂಗ್ಳೂರಿಗೆ ಬಂದಾರಲ್ರಿ, ಸ್ವಲ್ಪ ಮೇಕಪ್ಗೆ ಕಲ್ಕೊಳತ್ತಾರ.
ಹ್ಞೂ ನಾನೇನು ಕಲ್ಕೊಂಡಿಲ್ಲ, ನಂಗೆ ಯಾವಾಗಲೂ ಅಷ್ಟು ಗೊತ್ತಿತ್ತು.
ರೆಡಿ ಆಗ್ಯಾರು ಗೊತ್ತಿತ್ತು ನಾ ಹಂಗಂತೇನು ನೋಡಿ. ಹಾಂ
ಇವತ್ತು ಸ್ವಲ್ಪ ತುದಿಗುದ್ಲ ಚೂಪಾಗಿ ಬಂದಿದ್ದು ರೀ. ಆಮೇಲೆ ಅವು ತುಂಡು ತುಂಡಾಗಿ ಕಟ್ಟಾಗತ್ತಿದ್ವು, ಅದಕ್ಕೆ ಅಕ್ಕನ ಕಡೆಯಿಂದ ಸ್ವಲ್ಪ ಕಟ್ ಮಾಡ್ಸ್ಕೊಂಡ್ರೆ ಅಷ್ಟ. ನನ್ನ ಮಗ ಅದಕ್ಕೆ ಕೂದಲ ನೋಡಿ ಹೆಂಗೆ ಕಟ್ ಮಾಡ್ಸ್ಕೊಂಡ ಮಮ್ಮಿ ಅಂತ. ಇದು ಡ್ರೆಸ್ ನಿನ್ನೆ ತೊಗೊಂಡಿದ್ರಿ, ಅಲ್ಲೇ ಹೊರಗಡೆ ಹಚ್ಚಿದ್ರು ಫುಟ್ಪಾತ್ ಮೇಲೆ, ಚೆನ್ನಾಗೈತೆ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಇದು ಪ್ಯಾಂಟ್ ತೊಗೊಂಡೆ, ಕಂಫರ್ಟ್ ಐತಿ ಹಾಕೊಂಡು ಹೋಗಕ್ಕೆ, ಹಂಗಾಗಿ ಇದನ್ನ ಹಾಕೊಂಡಿನಿ.
ಹ್ಞೂ ಹ್ಞೂ
ಇದಂತೂ ಕೊ ಮಾಮೂಲಿ ಇದು ಅಕ್ಕ ಕೊಟ್ರು, ನಂಗೆ ಇದು ಇಷ್ಟ ಆಯ್ತು, ಕೇಳಿದೆ ತಗೊಂಡು ಹೋಗಿ ನಾ ಇಲ್ಲಿ ತೊಗೋತೀನಿ ಮತ್ತೆ ಅಂದ್ರೆ, ಹಾಗಾಗಿ ನಾನು ತೊಗೊಂಡೆ ಇದನ್ನು.
ಹ್ಞೂ ಹ್ಞೂ
ಮೊನ್ನೆ ಹಾಕೊಂಡಿದ್ದೆಲ್ಲ ರೆಡ್, ಅದು ಇದೊಂದು ಚೆನ್ನಾಗೈತಿ ಒಯ್ ಅಂದ್ರೆ ತೊಗೊಂಡೆ. ಆ ಮ್ಯಾಚ್ ಆಗೈತೆ ಆ ಡ್ರೆಸ್ಸಿಗೆ ಅದಲ್ರಿ, ಈ ಥರ ಆಗಿದೆ ನೋಡ್ರಿ.
ಹ್ಞೂ ಬಿಸಿಲು ಕಾಣತೈತೆ.
ಅಲ್ಲಿ ಬಂದ್ಬಿಡ್ರಿ ಫ್ರಂಟಿಗೆ. ಹಾಗೇನು ಸ್ನೇಹಿತರೆ ರೆಡಿ ಮಾತ್ರ ಈ ಥರ ಆಗಿ ನೋಡ್ರಿ ರೆಡಿ ನಾನು.
ಈ ಸ ಈ ಚಲೋ ಮಾಡಿದೆ ನಾನು.
ಸಿಂಪಲ್ ಆಗಿ ಹೇಗೂ ಬಸ್ಸಲ್ಲಿ ಹೋಗೋದಲ್ಲ ಅಂತೇಳಿ ಇದು ಇದಕ್ಕೆ ಸೂಟ್ ಆಗೈತಿ ಈ ಡ್ರೆಸ್ಸಿಗೆ.
ಹ್ಞೂ
ಅದು ಬವು
ಹ್ಞೂ ಹಾಂ, ನೀವು ತೋರಿಸಿ, ನಿಮ್ಮ ಲುಕ್ ತೋರಿಸ್ರಿ, ನಾವು ಸೈಡ್ ನಿಂತ್ಕೋತೀವಿ ಕ್ಯಾಮ್ರಾಮನ್.
ಏನಿಲ್ಲ, ಈ ಥರ ಆಗಿ ನೋಡಿ.
ತಿರುಗಿ ಒಂದ್ಸಲ ತಿರುಗಿ ಬಿಡ್ರಿ. ಗೊಂಬೆ ರೀ ಇದು, ಕೊಳ್ಳು ಗೊಂಬೆ, ಗಿಡ್ಡ ಗೊಂಬೆ ರೀ ಇದು.
ಹೈಟ್ ಆಗೋದು ಏಜ್ ಮುಗೀತು, ಏನು ಮಾಡೋದು ಹೈಟ್ ಆಗಕ್ಕ.
ಹ್ಞೂ
ಓ ವಾ ಚೆನ್ನಾಗಿದೆ ಅಲ್ರಿ ಸಿಂಪಲ್ ಆಗಿ. ಏನು ಹಚ್ಕೊಂಡಿಲ್ಲ, ಲಿಪ್ಸ್ಟಿಕ್ ಒಂದೇ ಹಚ್ಕೊಂಡಿದ್ದು, ಏನು ಹಚ್ಚ ಪೌಡರ್ ಸತಿ ಹಚ್ಕೊಂಡಿಲ್ಲ ನಾನು.
ಹೌದಾ? ಇಲ್ಲ, ಏನೋ ಸ್ಕಿನ್ಗೆ ಏನೋ ಹಚ್ಕೊಂಡೀನಿ, ಗ್ಲಾಮರ್ ಕಾಣತೈತಿ.
ಓ ನಮ್ಮ ಮನೆಗೆ ಏನು ನಮ್ಮ ಮನ್ಯಾಗ ಮೇಕಪ್ ಪ್ರಾಡಕ್ಟ್ಸ್ ಇಲ್ರಿ ಸದ್ಯಕ್ಕೆ.
ಹೌದಿಲ್ರಿ? ಕಮೆಂಟ್ ಮಾಡ್ರಿ. ಏನು ಬೆಂಗ್ಳೂರಿಗೆ ಬಂದು ಬೆಳಗಾಗ್ಯಾವ? ಬೆಂಗ್ಳೂರಿಗೆ ಬಂದು ಬೆಳಗಾಗಿದೆ.
ಬೆಂಗ್ಳೂರು ಬಂದು ಬೆಳಗಾಕಿನ ಇರ್ಬೋದು.
ಹ್ಞೂ ಆಶೆ ರಾತಾಗಿ ಇವತ್ತೀಗ ಎಂಟ್ರಿಗೆ ಗಾಡಿಗಳು ಏನಾರ ಒಂದು ಮಾತಾದ್ರೆ ಆತ
ಬೆಂಗಳೂರು ಗುಳ್ಗಿ ಗುಳ್ಗಿ ಹೋಗಿದ್ದಾರೆ ಗುಳ್ಗಿ.
ಚಲೋ ಆಗ್ಬಿಡೈತಿ. ರೆಡಿ ಹೋಗೋಣ.
ಹಾಂ ಒಟ್ಟಿನಲ್ಲಿ ಐದು ಗಂಟೆಗೆ ಬಿಡ್ತೀವಿ ಸ್ನೇಹಿತರೆ. ಎಲ್ಲ ಬ್ಯಾಗ್ ಪ್ಯಾಕ್ ಆಗೈತಿ, ಮನೆ ಎಬ್ಬಿಸ್ಕೊಂಡು ಹೋಗೋದಷ್ಟೇ ಕೆಲಸ. ಹೆಂಗಂತ ಮಮ್ಮಿ ಅದು ಗೊಂಬೆ
ಅದ ನಡದ್ರಕ್ಕೆ ಆವಾಗ ಒಂದು ಒಳ್ಳೆ ಅಡ್ವರ್ಟೈಸ್.
ಅಡ್ವರ್ಟೈಸ್ಮೆಂಟ್ ನಮ್ಮ ವಿಡಿಯೋಕ್ಕೆ.
ಹ್ಞೂ ನಾನು ನೀವು ಮಾಲ್ ಅಥವಾ ಟಿ ಶರ್ಟ್ ಇದು ಇಲ್ಲೇ ಅಕ್ಕ ಸ್ವಲ್ಪ ಡೀಲ್ ಆಗಿತ್ತು, ಅಕ್ಕ ಹೇಳ್ಕೊಟ್ರು, ಇದನ್ನ ಹಾಕೊಂಡಿನಿ, ಕಂಫರ್ಟೇಬಲ್ ಆಗುತ್ತೆ ಹೋಗಕ್ಕೆ ಅಂತೇಳಿ.
ಹಾಂ ಬರ್ರಿ ಫಿಟ್ಟಿಂಗ್ ಮಾಡ್ಕೊ.
ಕಂಫರ್ಟೇಬಲ್
ಹ್ಞೂ ಸರಿಗಿನೇನು ಎಲ್ಲ ಮಾಡಾಕತ್ತೇವ.
ಸ್ಲಿಪ್ಪರ್ ಕೋಚಿಗೆ ಸ್ಲಿಪ್ಪರ್ ಕೋಚಿಗೆ ಹೊಂಟಿವ್ರಿ ಆರಾಮಾಗಿ ಬಸ್ಸಿಗೆ ಬುಕ್ ಮಾಡಿವಿ, ನೋಡ್ಬೇಕು ಆ ಜರ್ನಿ ಹಂಗಿರ್ತೈತೆ. ಬಸ್ ಅಂದ ತಕ್ಷಣ ಇದು ಪಾಪ ಹುಡುಗಿ ಎದಿರ್ತೈತ್ರಿ, ಮತ್ತು ಅನಿವಾರ್ಯ ಏನು ಮಾಡೋಕ್ಕಾಗಂಗಿಲ್ಲ.
ನಿಮ್ಮ ವಿಡಿಯೋ ಶೇಕ್ ಇರ್ತಾವ ಅಂತೀರಲ್ರಿ, ಇವ್ ಕಾರಣ ಕರ್ತರು ಇವರೇ.
ಹಾಂ, ನಾನು ನೋಡ್ರಿ ಹಿಂಗೆ ಹಿಂಗೆ ಮಾಡುವಾಗ ಆಗೋದು ಅದು ಕೆಲವೊಂದ್ಸಲ ಆಗ್ತಿರ್ತಾವೆ.
ಒಮ್ಮೆ ಹಿಂಗೊಮ್ಮೆ ಹಿಂಗೆ ಹಿಂಗೊಮ್ಮೆ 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 ಮಾಡ್ತಾರ ಅವ್ರು. ಕಾನ್ಸ್ಟೆಂಟ್ ಆಗಿರಲ್ರಿ ಅವ್ರು ಒಂದ್ ಕಡೆ, ಹಂಗಾಗಿ.
ಕೈ ನೋಯ್ತೈತ್ರಿ ಹಂಗ ಅಂತ ಅಷ್ಟಕ್ಕೂ ಆಗಿಟ್ಟಾಗ ಏನ ಹಂಗಿಲ್ಲ, ಹಿಂಗಾಗಿರ್ತದೆ.
ಹಾಂ ಸರಿ, ಹೊರಟ ಮೇಲೆ ತೋರ್ಸ ಕಂಟಿನ್ಯೂ ಆಗತ್ತೆ ರೀ ಲಾಗ್.
ನೋಡ್ರಿ ಈಗ ನಮ್ಮ ಮನ್ವಿತ್ ಎದ್ದ, ಅವ್ರ ಮಮ್ಮಿ ರೆಡಿ ಮಾಡತ್ತಾಳು. ಅವನ ಜಗಳ ಅದ ಸ್ವಲ್ಪ ಎದ್ದುಗಳನ್ನ. ಇಲ್ಲೇನು ನೋಡ್ರಿ ಹುಲಿ ಹೆಂಗೆ ಒಂದಿಲ್ಲ. ತನು, ನಮ್ಮ ತನು ಎಲ್ಲಿ ಹೋಗ್ಯಾನ? ಏ ತನು, ತನು, ಏ ದೆವ್ವ ದೆವ್ವಾಗಿದ್ದೇನಿ ಮಸ್ತ್ ಆಟಾಡತ್ತಾನ ಹೊರಗಡೆ. ಕಾಟ ಹಾಕ್ಯಾರ ಅವ್ರ ಅಂಕಲ್ ಈ ಕಡೆ ಬಾಜು. ಫುಲ್ ಎಂಜಾಯ್ ಮಾಡತ್ತಾನ. ನಾ ಮಕ್ಕೊಂಡಿಲ್ಲ, ಹೋಗಿ ಕಾರಿಗೆ ಹತ್ತಿದ ತಕ್ಷಣ ಮಕ್ಕೊಂಡ್ಬಿಡ್ತಾನೆ ತಡಿ ಮೇಲೆ, ಅವ್ರ ಅಪ್ಪನ ತಡಿ ಮೇಲೆ. ಹೌದಿಲ್ಲ? ಹಾಂ ಹಾಂ ಹಂಗೈತ ಮತ್ತೊಂದು ಬಿತ್ತಿ ತಡಿ ಮೇಲೆ. ಹ್ಞೂ ಹೊಕ್ಕಿರಿ, ಬಿಸಿಲು ಕಡಿಮೆ ಆತು, ಇನ್ನೇನು ಟೈಮ್ ಆತು. ಹಾಂ, ಎದ್ದ ತಕ್ಷಣ ಮಕ್ಕಳುವಾಗ ಹೇಳೋ ಮುಂದೆ ಜಗಳ ನೋಡ್ರಿ ಅದು ಅವ್ರದ್ದು. ಹಗಲೆಲ್ಲ ಕಾಟಿರಂಗಿಲ್ಲ. ನಾನಂತೂ ಬೆಂಗಳೂರು ಸಿಟಿ ವಿಡಿಯೋ ಮಾಡಿ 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 ಒಟ್ಟು ಬ್ಯಾಸರ ಅಂದ್ರೆ ಆಗೋದ್ರಿ ನನಗೆ. ಎಲ್ಲಿ ನೋಡ್ರಿ ಬಿಲ್ಡಿಂಗ್ ಬಿಲ್ಡಿಂಗ್ ಬಿಲ್ಡಿಂಗ್. ನಾ ಎಡಿಟ್ ಮಾಡುವಾಗ ಶಿಲ್ಪ ಬೈತಾಳೆ ನನಗೆ.
ಒಂದ್ ವಿಡಿಯೋ ಬರೀ ಬಿಲ್ಡಿಂಗ್ ಹಾಕೊಂತ ಹಿಡ್ದಿ ಅಲ್ಲ ಎಲ್ಲ ಕಡೆ.
ಬರೇ ಶಿಲ್ಪನ ಎಡಿಟ್ ಮಾಡುವಾಗ ಭಾಳ ಕಷ್ಟ ಐತದ. ಎಲ್ಲ ಹಾಕ. ಅಕ್ಕ ಟೀ ಕೊಟ್ಮೇಲೆ ಹಾಂ
ಏ ಎತ್ಕೊಂಡ್ ತೋರ್ಸ್ರಿ ಅವನಾಗ ಟೀ ಹೆಂಗೈತಂತ ನೋಡ್ತಾನಂತ ನೋಡು.
ನೋಡಿ.
ಸ್ನೇಹಿತರೆ, ಈಗ ಹೊರಟ್ ಹೊರಟಿವ್ರಿ. ಹೋಗುವಾಗ ಟೀ ಮಾಡಕತ್ತಾರ ಯಜಮಾನ್ರ.
ಅವ್ರ ಅಕ್ಕ ಬಹಳ ಹಾಲ್ನಾಗ ದಪ್ಪ ಕೆಟಿ ಕಸಂಕ ಕೆನಿ ಬರೋಂಗ ಚಲೋ ಮಾಡ್ತಾರ್ರಿ.
ಹೇಳು. ಕೇಟಿ ಕೇಟಿ ಮಾಡ್ತಾಳ ಅವ್ರು.
ಕೆನಿ ಬರೋಂಗ ಮಾಡ್ತಾರ ಒಂಥರ ಕೇಟಿನ ಕೇಟಿ ಹೆಂಗಲ್ಲ, ದಪ್ಪಾಗಿರ್ತೈತಿ ಟೀ ಅಂದ್ರೆ ಗಟ್ಟಿಯಾಗಿರ್ತೈತಿ, ದಪ್ಪ ಅಲ್ಲ.
ಕೇಟಿ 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 ಆದಂಗ
ಅದಕ್ಕೆ ನಾವು ಸ್ವಲ್ಪ ನಮ್ಮ ಸ್ಟೈಲಲ್ಲಿ ಟೀ ಕುಡಿಸಿದ್ ನಿನ್ ಚಲೋ ಆಗೈತೆ ಅಂತಂದ್ರೆ ಬೆಳಿಗ್ಗೆಲ್ಲ ಅದೇ.
ಬೆಳಿಗ್ಗೆ ಬೆಳಿಗ್ಗೆ.
ಹಾಂ, ಈಗ ಹೋಗೋದು ನಂಗೆ ಒಂದ್ಸಲ ಅವರು. ಹಾಂ, ಇನ್ನೊಂದ್ಸಲ ಟೀ ಕುಡ್ಸೋಣ ಅಕ್ಕ.
ಆಯ್ತಾ? ಹಾಂ, ಹಾಕ್ರಿ ಟೀ ಸೋಸ್. ಯಾಕ ಯಾಕೆ ನಿಂದು ಕಿರಿಕಿರಿ? ನಮ್ಮ ಮನೆಗೆ ಜಗಳ ಬಂದೈತ್ರಿ, ನಿದ್ದೆ ಮಾಡಿದ್ದಾನಲ್ರಿ, ಕಿರಿಕಿರಿ ಐತೆ, ಅರ್ಧ ನಿದ್ದೆ ಆಗೈತೆ ಅದು ಒಂದನೇದಾಗಿ ಅಲ್ಲ ಬೈ.
ಮುಖ ಸರ್ ಕೂಡ ಸ್ವಲ್ಪ ಅರ್ಧನೇ ತೆಗೈತೆ ಅನ್ನಕ.
ಈಗ ಅಣ್ಣ ಅಕ್ಕಗ ಚಾಸ್ ಚಾ ಸರ್ವ್ ಮಾಡಕತ್ತಾರೆ, ಇವರೇ ಕೊಟ್ಟು ಬರ್ತಾರೆ ಹೋಗಿ.
ನೋಡ್ರಿ ಚಾರ್ ಡೇ ಆತ. ಒಂದೊಂದು ಲೀಟ್ರ್ ನೋದ ಮರ್ಯಾ ಕಪ್ಪಿ.
ಹೌದು, ದೊಡ್ಡದ ಕಪ್ ಸುಡ್ತಾ ಗಟ್ಟಿ ಹಿಡ್ಕೊರ, ಅದು ಹಿಡಿತೈತೆ ಅಲ್ಲ ಬಗ್ಗಿಗೆ ಹಿಡಿತೈತೆ.
ಹ್ಞೂ, ಮತ್ತೆ ಈಗ ಇದ್ದೆ ಹೇಳ್ತೈತೆ.
ಹಾಂ, ಟೀ ಟೀ ಕುಡ್ತೀಯ ಅಮ್ಮನ ಪಪ್ಪ ಮಾಡ್ಯಾನ?
ಅರ್ಧ ಲೀಟ್ರ್ ಹಾಲು
ಹಾಂ, ಹಾಕ್ರಿ, ಸ್ವಲ್ಪ ಸ್ವಲ್ಪ ಹಾಕ್ರಿ ಅವ್ರಿಬ್ರಿಗೆ. ಹಾಂ ಬಿಡ್ರಿ. ಹಾಂ, ಇನ್ನು ಅವ್ರಿಬ್ರಿಗೆ ಕೊಡೋರು ಬರ್ರಿ, ತೊಂಬರ್ರಿ.
ಗಬ್ಬಕ್ಕನ ಹಿಡಿದಾರೆ ಯಾರು?
ಹಾಂ, ಇದಕ್ಕೆ ಸರ್ಸ್ರಿ, ಅವ್ರು ಜಗ್ಗ್ಯಾರ ನೀರಂತೆ. ಮತ್ತೆ ಟೀ ಕೊಡಕ್ಕೆ ಹೋಗ್ತಿದ್ದಾರೆ.
ಹ್ಞೂ, ಈ ಟೀ ಕುಡ್ದು ಹೇಳ್ಬೇಕು ನೀವು ಡ್ಯಾನ್ಸ್ ಮಾಡತ್ತಿದ್ರಿ ಬಿಲ್ಡಿಂಗ್ ಕೇಳಿದ್ರಿ ಮತ್ತೆ ನೀವು ತಗೋತೀನಿ.
ಸ್ಟೀಲಿಂದ ಹಾಂ ತರ್ತೀನಿ ಈಗ, ಸ್ಟೀಲಿನ ಕಪ್ ತರ್ತೀನಿ,
ಸ್ಟೀಲಿನ ಬೇಕಾ ನಿಂಗೆ? ಗುಳ್ಳಿ ಹೋತಾಪ ತಗೋತೀನಕ್ಕ ಆಯ್ತು. ನಿಮ್ಗೆ ಕಾಜಿನ ಬ್ಯಾಡ ಅಂತ ಸ್ಟೀಲಿನ
ತಂಬರ್ತೀನಿ ರೀ
ಸರಿ.
ಟೀ ರೀ. ಈಗ ಯಜಮಾನ್ರಿಗೆ. ಏ ಬಿಡಿ ಬಿಡಿ, ಟೀ ಚಲಿ ರೀ, ಯಾಕೆ ಕುಕ್ಕೊಂಡು ಕುಸ್ತಿ ಬೀಳಾಕ್ತೀರಿ?
ತಗೋತ ತಗೋ ಸರಿ.
ಆ ಕುಡಿ ಕುಡಿ ಮನು ಮನು.
ರಾಜ ರಾಣಿಯಾಗಿ ಕೂಡಿ ಬಾಳೋಣ.
ಹ್ಞೂ ಮುಖಕ್ಕೆಲ್ಲ ಹಚ್ಕೊತೀನಿ ನೋಡ ನಾವು ಕುಂಕುಮ.
ಕತ್ಲೆ ಕತ್ಲೆ ಬರಾಕತ್ತಲ್ಲ ಇದು.
ನನ್ನ ನೆನ್ಪು ಮಾಡ್ಕೊರಿ ಎಲ್ಲರೂ.
ತನಗೆ ಫ್ಯಾನ್ ಅದಿಲ್ಲೇ. ಹೋಗೋಣ, ರೆಡಿನಾ? ನಡಿ ಹೋಗು, ನಡಿ ನಡಿ ಮನ್ವಿತ, ಚಲ್.
ಬರ. ಚಲ್ ಚಲ್. ಹ್ಮ್ ಅಯ್ಯೋ, ನನ್ ತನ್ನ ಚಪ್ಪಲ್ ತೆಗಿತೈತೆ ನೋಡ್ರಿ.
ಚಪ್ಪಲ್ ಹಾಕೋ ಮಮ್ಮಿ. ಹ್ಞೂ, ಚಪ್ಪಲ್ ಹಾಕೋ ಮಮ್ಮಿ, ಹೊಸ ಚಪ್ಪಲ್ ನೋಡ್ರಿ. ನೀನೊಂದು ಓಡ ಅಲ್ಲಿ ಹರಿದ್ಲಾಗೆ.
ಮ್ಯಾಚಿಂಗ್ ಮ್ಯಾಚಿಂಗ್ ಆಗಿನಲ್ಲ ಡ್ರೆಸ್, ಸ್ಲಿಪ್ಪರ್.
ಹ್ಞೂ ಹ್ಞೂ ಎಲ್ಲ ಮ್ಯಾಚಿಂಗ್ ನೀವು. ಹಾಂ, ಸೇಮ್ ಸೇಮ್. ನನ್ನ ಪ್ಯಾಂಟ್ ಸೇಮ್ ಬಿಡಪ್ಪ. ನಾಲ್ಕು ಮೂರು ಅಂತಸ್ತು ಇಳ್ಬೇಕು ನಾವು. ತಾವು ನಿಂದಿರ್ತೀವಿ, ಬಡ ಬಡ.
ಆಯ್ತು, ಬನ್ನಿ. ಬಾಲ್ಕನಿ ಐತನೋ.
ತನು ನಡಿ. ನಮ್ಮ ಮನು ಅಲ್ಲೇ ರೆಡಿಯಾಗಿ ನಿಂತಾನ್ರಿ, ಹತ್ತಾಗತ್ತಾನು. ಹ್ಞೂ ಹಾಂ, ನಿಮ್ಮ ಮುಂದೆ ನಿಂದಿರ್ತೆ, ರೆಡಿ.
ಈಗ ನೋಡ್ರಿ, ನಾವು ಮೆಜೆಸ್ಟಿಕ್ ಹತ್ರ ಅದೀವಿ. ಇನ್ನು ಏಳು ಏಳೇ ಏಳು ನಿಮಿಷ ಮೆಜೆಸ್ಟಿಕ್ ಇಳಿಯಕ. ನೋಡ್ರಿ, ಆಯ್ತು, ಒಂದು ನಲ್ ಐವತ್ತು ನಿಮಿಷ ಆಯ್ತು ನಾವು ಬರೋಕೆ. ಟ್ರಾಫಿಕ್ ಒಂದು ಜಾಸ್ತಿ ಇತ್ತು ಸಂಜೆ ಎಲ್ಲ. ಹಂಗಾಗಿ ನಮ್ಮ ತನ್ಮಯ ಇಲ್ಲೇ ಮಲ್ಕೊಂಡಾನ. ಮನ್ವಿತ ಅಲ್ಲಿ ಪಪ್ಪನ ಜೊತೆ ಕೂತಾನ್ರಿ.
ಬಂದು ರೀ ಮೆಜೆಸ್ಟಿಕ್ಕಿಗೆ ಬಸ್ಸಿಗೆ. ಬಸ್ ಹತ್ತಿದ್ವಿ, ತೋರಿಸ್ತೀನಿ ನಿಮ್ಗೆ. ಹಾಗೆ ತೋರಿಸಿ ಹತ್ತಾನ. ಬಂದಿವ್ರಿ, ಗೊತ್ತಾಗ್ಬಿಡ್ರಿ ನಮ್ಮ ಮೇಡಮ್ ನೋಡಿ, ನಿಮ್ಗೆ ತೋರಿಸ್ತೀನಿ ಎಲ್ಲದರತ್ತ. ಎಲ್ಲದಿರಿ ಕಾಡ್ರ?
ಹ್ಮ್ ಇಲ್ಲೇ ರೀ.
ಕತ್ತಲ ಕೋಳೆ ಕೋಳಿ ಗೂಡ ಆಗೈತೆ ನೋಡ, ಬೆಳಕೈತಲ್ಲ.
ತಕೋಬೋದನ್ನ ನಾವು ಆಮೇಲೆ?
ಹಾಂ ಹಾಂ ತಗೋ, ಆಗಲ್ಲ ನಾನು ಗಾಡಿ ಬಿಲ್ ತಗೋ ಅಲ್ಲಿ ಮಟ.
ತಕೊಳಕ್ ನಡೀತೈತೆ.
ಫಸ್ಟ್ ಟೈಮ್ ನಮ್ಮ ಮನು ಸಣ್ಣವಿದ್ದ ಹೋಗಿದ್ದೀವಿ ನಾವು ಕುಂದಾಪುರ, ಉಡುಪಿ ಹಿಂಗೆ.
ಹೊಳ್ಳೆ ಹತ್ತಿದ್ದೆ ನಾವು.
ಇವ ಹುಡ್ದಾಗಿಂದ ಇಂಥ ಬಸ್ಸಿಗೆ ಹೋಗಿಲ್ಲ, ಫಸ್ಟ್ ಟೈಮ್. ಅವಾಗೆಲ್ಲ ಪರ್ದೆ ಇತ್ತಿದ್ದು ಯಪ್ಪ. ಬೇರೆ ಬಸ್ ಒಳಗೆ ಹೋದಾಗೆಲ್ಲ ಪರ್ದೆ ಇರ್ತೈತಿ ಇದಕ್ಕೆ.
ಡಬ್ಬಿ ಇದ್ದಾರ.
ಎದ್ರಾಗದಿರಿ ಮನು? ಕೋಳಿ ಗುಡ್ ನೋಡಿ ಮನ್ವಿತ, ಹಿಂಗೆ ಮುಂಚಿರ್ತಾರೆ ಊರಾಗ ಕೋಳಿ. ಏನು ಮನ್ವಿತ?
ಇಲ್ಲಿ ಮನೆ ಕುಂದಿರ್ತದ ಮೂಲ್ಯಾಗ ಹೋಗಿ.
ಇಲಿ ಮರಿ ಅಲ್ಲದ, ಕೋಳಿ ಮರಿ ಅದು. ಈ ಹುಲಿ ಮರಿ ಗೂಡಲ್ಲಿ ಸೇರ್ಕೊಂಡಿದೆ.
ಹುಲಿ ಮರಿ, ಹುಲಿ ಅದು.
ಇಲ್ಲಿ ಮನೆ
ಕಂಫರ್ಟೇಬಲ್ ಆಗೈತಿ ಮನ್ವಿತ. ಇದು ಇಲಿ ಮರಿ ಮೈ ಆಗತೈತ್ರಿ. ಲೈಟ್ ಇಲ್ಲ, ಲೈಟ್ ಒಂದಿಲ್ಲ.
ಲೈಟ್ ಇಲ್ರಿ, ಅದ ಮೈನಸ್.
ಕಿಟಕ ಗಾಳಿ ಬರ್ತಲ್ಲ ಸಾಕು. ಎ ಸಿ ಅಲ್ರಿ ಇದು, ನಾನ್ ಎ ಸಿ. ಹಾಂ.
ಸಿಟಿ ಓದಿದಂತ ಸ್ಟಾರ್ಟ್ ಅಲ್ಲ ಅಂತೇಳಿ ಬಸ್.
ಹ್ಞೂ ಹೌದಾ? ನೀ ಸೀಟು ಉಳಿಸ್ಕ ಬಿಡ್ತು ನೋಡಪ್ಪ ಬಸ್.
ಬಾಯ್ ಬೆಂಗಳೂರು, ಬಾಯ್ ಬೆಂಗಳೂರು, ಬೆಂಗಳೂರು ಬಾಯ್ ಹೇಳ.
ಬಾಯ್ ಬಾಯ್ ಬೆಂಗಳೂರು ತನ್ನ, ಬಾಯ್ ಬಾಯ್ ಬೆಂಗಳೂರು ಅಂತ ಹೇಳ ಹೇಳ.
ಟಾಟಾ ಬಾಯ್ ಬಾಯ್ ಬೆಂಗಳೂರು.
ಹಾಂ.
ಟಾಟಾ ಬಾಯ್ ಬಾಯ್
ಹಿಂಗದ ನೋಡ್ರಿ, ಸೇಮ್ ಕೋಳಿ ಗುಡಿದಂಗದ. ಬಸ್ಸಲ್ಲಿ ಸೀಟ್ಸ್ ಹಿಂಗದ ನೋಡ್ರಿ. ಇದು ಹಿಂಗೆ ಸರ್ಸೋದು, ಹಿಂಗೆ ಹಾಕೋದು. ಮನು ಅಂತೂ ನೋಡ ಹತ್ಬಿಟ್ಟನ್ರಿ, ಎಲ್ಲೆಲ್ಲೂ ಕುಂದ್ರಾತಿಲ್ಲ. ಇನ್ನು ಬೆಂಗಳೂರು ದಾಟೋ ಮಟ್ಟ ಎಷ್ಟು ಮಟ್ಟ ನೋಡ್ತಾನೆ ನೋಡ್ಲಿ. ಬ್ರಿಡ್ಜ್ ಬ್ರಿಡ್ಜ್ ಇದು ಕಂಬ.
ಕಂಬನ್ ಬಟ್ಟಲು.
ಇವ ಮೇಳತಾನ, ಅವ ಮಕ್ಕತ್ತಾನು.
ಆಶಾ ಇದೆ ಬಸ್.
ಹಾ, ಎ ಸಿ ಬಸ್
ಇದು ಎ ಸಿ ಬಸ್.
ಅಲ್ಲಿದೆ ಮನ್ನಿ ಇದೆ.
ಏನಿದೆ ಇದು?
ಮನ್ನಿ.
ಬಸ್ ಅಲ್ಲ ಅಂತ್ರಿ, ನಾವು ಮನ್ಯಾಗ ಅದೀವಿ. ಬಸ್ ಅಲ್ಲಿದ್ದು ಮನ್ಯಾಗ ಬಸ್ ಬಂದೈತನ ಆತನ್ರಿ ಆತನು. ಏನ ಇದು ನಿಮ್ಮ ಸ್ವಂತ ಮನಿ? ನೀನೆಲ್ಲ ಸ್ವಂತ ಮನಿ ಬಿಡು. ಇವನು ಸೀಟ್ ಹಾಕೊಳಕತ್ತಾರ್ರಿ. ಮುಂದ್ಕತ್ತ ಬಂದಿರೋದು ಬಸ್.
ಮತ್ತೆ ಸ್ಟೇಷನ್ ಅದೇ ಬಿಟ್ಟತಿ ಬಸ್.
ಹ್ಮ್
ಒಂದ್ ತಾಸ್ ಬೇಕಾಗುತ್ತೆ. ಒಂದ್ ಗಂಟೆಗೆ ಬಿಟ್ರೆ ಒಂದ್ ತಾಸು ಯಾರು ವಿವರ್ಸ್.
ಚಿಕನ್ ತಿನ್ನಕ
ಹೊಂಟಿ ನೋಡ್ರಿ.
ವಿವರ ನೋಡ್ಲಿಲ್ಪ ನಾನು.
ಏನಂದ್ರ
ಏನ್ ಮಾಡಿದ್ರ?
ನಮಗ್ ಬಾಯ್ ಮಾಡಿದ್ರು.
ಬಾಯ್ ಮಾಡಿದ್ರ?
ಸುಮ್ಮ ಹಂಗ ಬಾಯ್ ಮಾಡ್ರಿ, ನೀ ಚಂದ ಅದೆಯಲ್ಲ ಅದಕ್ಕೆ. ಹೊಂಟಿ ನೋಡ್ರಿ, ಬೆಂಗಳೂರು ಬಿಡಾಕತ್ತೀವಿ. ಬಾಯ್ ಬಾಯ್ ಬೆಂಗಳೂರು.
ಒಂದ್ ತಾಸ ಆದ್ರ ಮುಗಿತಾನೆ ಇಲ್ಲ ಬೆಂಗಳೂರು.
ಗುಡ್ ಬಾಯ್
ನಲವತ್ತು ನಿಮಿಷ ಆತು ಈಗ, ಇನ್ನೇನು ಮುಗಿತೈತಿ.
ಜಾಲಹಳ್ಳಿ ಕ್ರಾಸ್.
ಬಾಯ್ ಪೊಲೀಸ್ ಮಾಮ.
ಬಾಯ್ ಪೊಲೀಸ್ ಮಾಮ ಅಂತ ನೋಡ್ರಿ. ಇವ್ರು ಫುಲ್ ಎಂಜಾಯ್ ಮಾಡತ್ತಾರ ಗ್ಲಾಸ್ ನೋಡ್ಕೋತ. ಮನು ತನು ಸೇಮ್ ಡ್ರೆಸ್ ಹಾಕೊಂಡಾರು.
ಪಪ್ಪ
ಓಪ
ವಿವರ್ಸ್ ಅಂದ ಬಾಯ್ ಮಾಡಿ.
ಹಾ, ಈಗ ನೋಡ್ರಿ ವ್ಯೂವರ್ಸ್ ಬಸ್ನಾಗ ಅದನ್ರಿ.
ವಿವರ್ಸ್ ಬಾಯ್ ಮಾಡಿದ್ರಂತ ಅವನಿಗೆ.
ಕಾರ್ನಾಗ ಹೋಗೋರು ಇವ್ರು ವ್ಯೂವರ್ಸ್ ಅಂತ ಬಾಯ್ ಮಾಡಿರಂತವ್ರು ನೋಡಪ್ಪ.
ನಾವು ಮೇಲಲ್ಲಿವೆ.
ಬಾಯ್ ಬಾಯ್ ಬೆಂಗಳೂರು. ಹ್ಞೂ, ನಾವು ಮೇಲದೀವಿ, ಬಸ್ ಮೇಲದೀವಿ.
ಹಾ ಹೌದು.
Metro metro metro.
ಎಂಟು ಗಂಟೆಗೆ ಬಸ್ ಬಿಟ್ಟು ಸ್ನೇಹಿತರೆ, ಹತ್ತು ಗಂಟೆ ಹತ್ತುವರೆ ಆಗಿತ್ತು ರೀ. ಆ ತುಮಕೂರು ಹೆಚ್ಚು ಕಡಿಮೆ, ಹಾಂ ತುಮಕೂರು ಒಳಗೆ ಅನ್ಸುತ್ತೆ, ಅಲ್ಲಿ ಊಟಕ್ಕೆ ಇಳಿಸಿದ್ರು. ಯಾಕಂದ್ರೆ ನಾವು ಮಧ್ಯಾಹ್ನ ಊಟ ಮಾಡ್ದಾರ ಇದ್ವಲ್ಲ, ಹಾಗಾಗಿ ಮತ್ತು ನೈಟ್ ಫುಲ್ ಜರ್ನಿ, ಬೆಳಗ್ಗೆ ಮೂಡ್ತೀವಿ. ಆ ಮಕ್ಕಳು ಬೇರೆ ಹೊಟ್ಟೆ ಖಾಲಿ ಇರೋದಕ್ಕೆ ನಿದ್ದೆನ ಬರಹತ್ತಿದ್ದಿಲ್ಲ ಇಬ್ಬರಿಗೆ. ಅದಕ್ಕೆ ತಿನ್ಕೊಂಬಂದ್ಬಿಡೋಣ ಅಂಥೇಳಿ ಅಲ್ಲೇ ಒಂದು ಡಾಬಾ ಕಡೆ ಇಳಿಸಿದ್ರು. ಅಲ್ಲಿ ರೊಟ್ಟಿ ಮತ್ತು ಏನು ಬಾಜಿ ತೊಗೊಂಡಿದ್ದು ರೀ, ತಿಂದ್ವಿ. ಆದ್ರೆ ಡಾಬಾ ಅಂದಮೇಲೆ ಕೆಲವೊಂದ್ರಾಗ ಟೇಸ್ಟ್ ಇರುತ್ತೆ, ಕೆಲವೊಂದ್ರಾಗ ಟೇಸ್ಟ್ ಇರಲ್ಲ. ಬಟ್ ಇದ್ರಾಗ ಏನೂ ಇರಲಿಲ್ಲ, ಸಿಕ್ಕಾಪಟ್ಟೆ ದುಬಾರಿ ಇತ್ತು. ಎರಡು ಅವು ಏನೋ ತಂದೂರಿ ರೊಟ್ಟಿ, ಅದು ಒಂದು ದಾಲ್ ಫ್ರೈ, ಆಮೇಲೆ ಅದು ಪನ್ನೀರ್ ಫ್ರೈ, ಇದು ಪನ್ನೀರ್ ಮಸಾಲೆ ಯಾವ್ದಾದ್ರು ತೊಗೋರಿ, ಎರಡು ನೂರು ರೂಪಾಯಿ. ಒಂಚೂರು ಟೇಸ್ಟ್ ಇರಲಿಲ್ಲ. ಸುಮ್ಮನೆ ಅನಿವಾರ್ಯತೆಯಿಂದ ತಿಂದು ಬಂದ್ವಿ. ಬಂದಮೇಲೆ ಮಲ್ಕೊಂಡ್ರು. ಸ್ವಲ್ಪ ಒಂದು ರೈಸ್ ತೊಗೊಂಡಿದ್ವಿ, ತಿಂದಿಂದಕ್ಕೆ ಹೊಟ್ಟೆ ತುಂಬಿಂದ ಬಂದು ಮಲ್ಕೊಂಡ್ರು. ಆರಾಮಾಗಿ ಬಂದು ಸ್ನೇಹಿತರೆ. ಏನಾದರೂ ಒಂದು ಭಯ ಇತ್ತು, ಫಾಸ್ಟಾಗಿ ಓಡಿಸೋದ್ರಿಂದ ಭಾಳ ಹೆದರಿಕಿತ್ತು, ಹಂಗೇನಾಗಲಿಲ್ಲ. ಒಂಥರ ಒಳ್ಳೆಯ ಎಕ್ಸ್ಪೀರಿಯೆನ್ಸ್. ನನಗೆ ಅನ್ಸಿದ ಪ್ರಕಾರ ಟ್ರೈನ್ಗಿಂತ ಈ ಥರ ಬಸ್ಸಿಗೆ ಚಲೋ ಅಂತ ನನಗೆ ಅನ್ನಿಸ್ತು. ವಾಪಸ್ ಬಂದಮೇಲೆ ಬೇಗ ಬಂದರು.
ಸ್ನೇಹಿತರೆ ನೋಡ್ರಿ, ನಾವು ಬಾಗಲಕೋಟೆ ಇಳಿದ್ವಿ. ಈಗ ಜಸ್ಟ್ ಬಸ್ ಇಳಿದ ಮುಂದೆ ಬಂದೀವಿ.
ಐದು ಗಂಟೆಗ ಐದು ಗಂಟೆ ಆಯ್ತು ರೀ. ಕರೆಕ್ಟ್ ಕರೆಕ್ಟ್ ಐದು ಗಂಟೆಗೆ ತಂದು ಬಿಟ್ಟನ್ರಿ ಬಸ್.
ಹ್ಞೂ
ಅಪ್ಪ ಅದೆಲ್ಲ
ಆರು ಗಂಟೆ ಆದ್ಮೇಲೆ ಐದಕ್ಕೆ ಬಂದಾನ.
ಆಶೆ ಈಗ ತಾತ ಹೊಲ್ಬೇಕು.
ಹಾಂ,
ಹ್ಞೂ ಆಯ್ತು ಫ್ರೆಂಡ್ಸ್, ಈಗ ಆತಕ್ಕೆ ಹೋಗ್ಬೇಕು.
ಬೆಳಿಗ್ಗೆ ಮುಡ್ತೀನಂದು ರಾತ್ರಿನ ಬಂದಿರಿ ಅಂತಂದ್ರಿ ಸನು. ಇಲ್ಲಿ ಲೈಟ್ ಹತ್ಯಾವು. ಏ ಪಾಪ ಪಾಪ ನಿಲ್ ನಿಲ್, ಸಿಗ್ನಲ್ ಬಂದೈತೆ ನಿಲ್ಲ ಅಂತ ಬೆಳಗ್ಗೆ ಬೆಳಗ್ಗೆ ಅಂತ ಕಾಮಿಡಿ
ಹ್ಞೂ
ಅವ್ರು ಸಿಗ್ನಲ್ ಇಲ್ಲ, ಸಿಗ್ನಲ್ ಇಲ್ಲ.
ತನೊಂದು.
ಸಿಗ್ನಲ್ ಅದಲ್ರಿ ಸರ್ಕಲ್ ಒಳಗೆ. ಹ್ಞೂ ನಮ್ಮ ಬಾಗಲಕೋಟೆ ಬಸವೇಶ್ವರ ಸರ್ಕಲ್ ನೋಡ್ರಿ. ಅಯ್ಯೋ, ಭಾಳ ದಿನ ಆಯ್ತು ಒಟ್ಟ ಹಿಡ್ದಿದ್ದಿಲ್ಲ ಬಸವೇಶ್ವರ ಸರ್ಕಲ್. ಆಜ ಆಗತೈತೆ ನೋಡ್ರಿ ಈಗ. ಕರೆಕ್ಟ್ ಐದು ಗಂಟೆಗೆ ಬಂದು ಐದು ಹದಿನೈದು ಆತೇನು.
ಕರೆಕ್ಟ್ ಐದು ಗಂಟೆಗೆ ಇಳಿದೀವಿ ರೀ. ಅರ್ಧ ತಾಸು ಹತ್ತು ವೇಟ್ ಮಾಡಾಕತ್ತೀವಿ ಆಟೋಕ್ಕೆ. ಅದಾವ ಆಟೋ, ಅದೇನು ವಿಚಿತ್ರ ವಿಚಿತ್ರ ರೇಟ್ ಕೇಳ್ತಾರ. ನಮ್ಮ ಮನೆಗೆ ಕಡೆ ಬಿಡಾಕ ಎರಡುನೂರು ಹಂಗೆ ಕೇಳ್ತಾರೆ. ಹಾಗಾಗಿ ವೇಟ್ ಮಾಡಾಕತ್ತೀವಿ. ಆಟೋ ಏನೋ ಸಾಕಷ್ಟು ಹಚ್ತಾವಂತೆ. ನಾವಿರೋದು ಆಟೋ ಸ್ಟ್ಯಾಂಡ್ನಾಗ ಅದೀವಿ ರೀ, ಮಹಾರಾಣಿ ಮಹಾರಾಣಿ ಬೇಕ್ರಿ ಅಪೋಸಿಟ್. ಇದಕ್ಕೆ ಎರಡುನೂರು ರೂಪಾಯಿ ಕೇಳತ್ತಾರೆ. ನಿದ್ದಿಲ್ಲಕ್ಕೆ ನನ್ನ ಮುಖ ನೋಡ್ರಿ ಹೆಂಗೆ ಬತ್ತೈತಿ, ಗಲ್ಲೆಲ್ಲ ಐತೈತಿ ದಪ್ಪಾಗ್ಯವು, ಕಣ್ಣು ಇಂತಿಂತಾಗಿ. ಆ ಪರಿ ಪಾಶ್ ಹೊಡಿತಾನ್ರಿ, ನಿದ್ದೆ ಮಾಡೋಕೆ ಭಯ ಆಗತ್ತಿತ್ತು. ನಮ್ಮ ತನು ಮೊನ್ನೆ ನಿದ್ದೆ ಮಾಡಿದ್ದಾರೆ ನೋಡ್ರಲ್ಲಿ ಹೆಂಗದಾರ ಅವರು. ಏ ತನು,
ಐದುವರೆ ಆತ್ರಿ. ಆಟೋ ಟಮ್ ಟಮ್ ಸಿಕ್ತು, ಸೀಟ್ ಹಾಕೊಂಡು ಓಡ್ಯಾರ ಸ್ಟಾರ್ಟ್ ಆತು ಟಮ್ ಟಮ್ಗಳೆಲ್ಲ. ಬರಾಕತ್ತೀವಿ ಮನೆಗೆ. ಏನಪ್ಪ ಅಂದ್ರೆ ಏನು ಬೆಳಗ್ಗೆ ಬೆಳಗ್ಗೆನ ಸಿಟಿ ಸಿಟಿ ಅಂತ ಅನ್ಸೋದೇ ಇಲ್ಲರಿ. ಹಳ್ಳಿಗಿಂತ ಸ್ತಬ್ಧವಾಗಿರ್ತೈತಿ, ಯಾವ ಒಂದು ಗಾಡಿಗಳಿರಲ್ಲ. ಸಿಟಿ ಒಳಗೆ ಗದ್ದಲ ಅಂದ್ರೆ ಏನೋ ಗಾಡಿದೇ ಗದ್ದಲ ಇರ್ತೈತಿ, ಏನು ಯಾವ ಪ್ರಾಣಿ ಪಕ್ಷಿಗಳದ್ದು ಯಾವುದೇನು ಗದ್ದಲ ಇರಲ್ಲ. ನೋಡ್ತಿರ್ಬೋದು ಎಷ್ಟು ತಮಂದ ಇತ್ತಂದ್ರೆ ವಾತಾವರಣ. ಮಳೆ ಆಗಿ ನಿಂತೈತ್ರಿ, ರಾತ್ರಿ ಮಳೆಗೈತಂತ.
ಹಾಂ, ಬಂದ್ವಿ ನೋಡ್ರಿ. ಕರೆಕ್ಟ್ ಆರು ಗಂಟೆ ಆತು.
ಸಣ್ಣಕ್ಕಿ ನಾನು ತಳ್ಕೊಂಡು.
ಹಾಂ ಹ್ಞೂ ಯಾಕೆ ಹೋಗಿಲ್ಲಿ? ಆರು ಗಂಟೆ ಆತು ನೋಡ್ರಿ. ಸೂರ್ಯ ಹುಟ್ಟಕ್ಕಿಂತ ಮೊದಲ ಮನೆಗೆ ಬಂದು ಸೇರ್ಕೊಂಡ್ವಿ.
ನೋಡ್ರಿ ಹೋಗೋ ದಿವಸ ಒಗದಾಕಿದ ಬಟ್ಟೆ ಹಸಿ ಹಸಿ ಇದೆ ಸ್ವಲ್ಪ ಸ್ವಲ್ಪ ಎಲ್ಲ ಇಲ್ಲೇ ಹಾಕೋಗಿನಿ, ಎಲ್ಲ ಇಲ್ಲೇ ಅದಾವು. ಧೂಳು ಆಗೈತಿ, ಪರವಾಗಿಲ್ಲ. ಅದು ನಾವು ಅಂದ್ಕೊಂಡಂಗೆ ಏನಾಗಿರಲ್ಲ. ಅಡ್ಗೆ ಮನೆ ನೋಡ್ರಿ, ಅಡುಗೆ ಮನೆ ಗ್ಯಾಸ್ ಕಟ್ಟೆ ಮೇಲೆ ಧೂಳ ನೋಡ್ರಿ. ಯಪ್ಪೋ, ಹ್ಞೂ ಯಾಕ್ರಿ ಅದು ಧೂಳು ಗ್ಯಾಸ್ ಕಟ್ಟೆ ಮೇಲೆ ಅಲ್ಲ ಈಗ ಹಚ್ಬೇಡ.
ಮಮ್ಮಿ.
ಗಾಡಿ ಬಂದು ಹೊರಗೆ ಹಚ್ಚಿ ಇದನ್ನೆಲ್ಲ ವರಾಂಡ ತೊಳ್ಕೊಂಡು ಕರ್ಪೂರ ಹಚ್ಚಿದ್ನಿ, ಊದಿನ ಕಡ್ಡಿ ಕರ್ಪೂರ ಅಷ್ಟು ಹಚ್ಚಿದ್ನಿ. ಇದೆ ನಡಮನೆ ಮುಂದೆ ಹಚ್ಚಿಟ್ಟಿನಿ, ಎಲ್ಲ ಸ್ಮೆಲ್ ಹೋಗಿ ಶಾಂತಿ ಆಗಲಿ ಅಂತೇಳಿ. ಎರಡು ಹೋರಿ ಕರೆ ಬಿದ್ದ ನೋಡ್ರಿ. ಮೇಡಮ್ ಅವ್ರು ಸುಸ್ತಾಗಿ ಮಕ್ಕೊಂಡಾರು. ನೋಡ್ಬೇಕು ಯಾವಾಗ ಹೇಳ್ತಾರೋ. ಟೈಮ್ ಆರು ನಲ್ವತ್ತಾತ. ನಮ್ಮ ಕೆಲಸ ಅಂತ ನಾವು ಮಾಡೀವ್ರಿ, ಅವ್ರ ಕೆಲಸ ಯಾವಾಗ ಮಾಡ್ತಾರೆ ಮಾಡ್ಕೊಳ್ರಿ. ಹೊಟ್ಟು ಹೊಂಟು ನೋಡ್ರಿ, ಪೋಣಿ ಒಳ ಆತ. ಅದು ಬ್ಯಾರೆ ಮೇಲೆ ಹಚ್ಚಿದ್ರು ಚಾದರ್, ಅದು ಅದು ಬೆಡ್ಶೀಟ್ ತೆಗಿತೀನಿ ರೀ ಈಗ.